ಅಸುರ ಸರ್ವೋಚ್ಚ ಅಧಿಪತಿ.
ನಮಸ್ಕಾರ ವೀಕ್ಷಕರೇ, Bigg Boss Kannada season twelve ಕಾರ್ಯಕ್ರಮದಲ್ಲಿ ಮೂರನೇ ವಾರವೇ ಒಂದು ಫಿನಾಲೆ ನಡೆಯಲಿದೆ. ಈ ಫಿನಾಲೆಗೆ ಮೊದಲ ಫೈನಲಿಸ್ಟ್ ಆಗಿ ಕಾಕ್ರೋಚ್ ಸುಧಿ ಆಯ್ಕೆಯಾಗಿದ್ದಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಒಂಟಿಗಳಿಗೆ ಅರಸ ಅರಸಿಯರು ಎಂಬ ಪಟ್ಟವನ್ನ ಬಿಗ್ ಬಾಸ್ ನೀಡಿದ್ರು. ಅದರ ಅನ್ವಯ ಈಗ ಮೊದಲ ಫೈನಲಿಸ್ಟ್ ಕಾಕ್ರೋಚ್ ಸುಧಿ ಅವರನ್ನ ಅಸುರಾಧಿಪತಿ ಆಗಿ ಮಾಡಿದ್ದಾರೆ. ಹೀಗಾಗಿ ಇನ್ಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಅಸುರ ಸರ್ವೋಚ್ಚ ಅಧಿಪತಿಯಾಗಿರುವ ಕಾಕ್ರೋಚ್ ಸುಧಿ ಅವರದ್ದೇ ದರ್ಬಾರು ಕಾರುಬಾರು. ಇನ್ನು ಅಸುರಾಧಿಪತಿ ಆಗಿರುವ ಕಾಕ್ರೋಚ್ ಸುಧಿ ಜಂಟಿಗಳಿಗೆ ಮಾತ್ರವಲ್ಲ ಒಂಟಿಗಳಿಗೂ ನರಕ ತೋರಿಸುತ್ತಿದ್ದಾರೆ. ಇಂದು ಬೆಳಗ್ಗೆ ಕಲರ್ಸ್ ಕನ್ನಡ ಪ್ರೋಮೋ ಒಂದನ್ನ ಬಿಡುಗಡೆ ಮಾಡಿದ್ದು, ಅದರಲ್ಲಿ ಈ ವಾರದ ಬಿಗ್ ಬಾಸ್ ಟಾಸ್ಕ್ ಏನಾಗಿರಲಿದೆ ಅನ್ನೋದನ್ನ ರಿವೀಲ್ ಮಾಡಿದೆ. ಬಿಗ್ ಬಾಸ್ ಆದೇಶದಂತೆ ಕಾಕ್ರೋಚ್ ಸುಧಿ ತಮ್ಮ ಅಸಲಿ ಆಟವನ್ನ ಶುರು ಮಾಡಿದ್ದಾರೆ. ಅದಕ್ಕೆ ತಕ್ಕಂತೆ ಅವರ ವೇಷಭೂಷಣ ಕೂಡ ಬದಲಾಗಿದೆ. ತಪ್ಪು ಮಾಡಿದವರಿಗೆ, ಕೆಲಸ ಮಾಡದ ಜನರಿಗೆ ಹಿಟ್ಲರ್ ಮಾದರಿಯಲ್ಲಿ ಅಸುರಾಧಿಪತಿ ಶಿಕ್ಷೆ ನೀಡ್ತಿದ್ದಾರೆ. ಅದರಂತೆಯೇ ಕಾವ್ಯಕ್ಕೆ ಬಸ್ಕಿ ಹೊಡೆಸಿ ಹಿಂಸೆ ಕೊಟ್ಟಿದ್ದಾರೆ. ಈತ ತಾನು ರಾಜ್ಯದ ಮಹಾರಾಣಿ ಅಂತ ಜಾಹ್ನವಿಗೂ ಶಿಕ್ಷೆ ನೀಡಿದ್ದಾರೆ. ಆಕೆಯನ್ನ ಎಳ್ಕೊಂಡ್ ಹೋಗಿ ಸ್ವಿಮ್ಮಿಂಗ್ ಪೂಲ್ಗೆ ತಳ್ಳಿ ಎಂದು ಅಸುರಾಧಿಪತಿ ಆದೇಶ ನೀಡಿದ್ದಾರೆ. ಅದರಂತೆ ಡಾಗ್ ಸತೀಶ್, ಚಂದ್ರಪ್ರಭಾ ಹಾಗೂ ಧ್ರುವಂತ್ ಅವರನ್ನ ಸ್ವಿಮ್ಮಿಂಗ್ ಪೂಲ್ಗೆ ತಳ್ಳಿದ್ದಾರೆ. ನಂತರ ಎದ್ದು ಬಂದ ಜಾಹ್ನವಿ ಅಶ್ವಿನಿ ಗೌಡ ಜೊತೆ ಸೇರಿ ರಾಕ್ಷಸರನ್ನ ಸಂಹಾರ ಮಾಡುವ ಸಂಕಲ್ಪ ಮಾಡಿದ್ದಾರೆ. ಹೀಗಾಗಿ ಈ ವಾರದ ಎಪಿಸೋಡ್ ತುಂಬಾನೇ ಕ್ಯೂರಿಯಾಸಿಟಿ ಹುಟ್ಟಿಕೊಂಡಿದೆ. ಇನ್ನು ಕಳೆದ ಸಂಚಿಕೆಯಲ್ಲಿ ದೊಡ್ಡಮನೆಯಿಂದ ಇಬ್ಬರು ಔಟ್ ಆಗಿದ್ದಾರೆ. ಒಂಟಿ ವರ್ಸಸ್ ಜಂಟಿ ಟಾಸ್ಕ್ ನಲ್ಲಿ ಆರ್ ಜೆ ಅಮಿತ್ ಮತ್ತು ಕರಿಬಸಪ್ಪ ಅವರು ಜಂಟಿಯಾಗಿ ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟಿದ್ರು. ವಾರ ಪೂರ್ತಿ ಒಟ್ಟಿಗೆ ಇದ್ರು. ಅವರಿಬ್ಬರನ್ನ ದಾರದಿಂದ ಜಂಟಿ ಮಾಡಲಾಗಿತ್ತು. ಇದೀಗ ಅವರನ್ನ ಎಲಿಮಿನೇಟ್ ಮಾಡಲಾಗಿತ್ತು. ಇಬ್ಬರು ಬಿಗ್ ಬಾಸ್ ಮನೆಗೆ ಹೇಗೆ ಬಂದಿದ್ರು ಹಾಗೆಯೇ ವಾಪಸ್ ಹೊರಗೆ ಬಂದಿದ್ದಾರೆ. ಮೊದಲ ವಾರ ಬಿಗ್ ಬಾಸ್ ಸಾಕಷ್ಟು ಟ್ವಿಸ್ಟ್ ಅಂಡ್ ಟರ್ನ್ ಅನ್ನ ಕಂಡಿತ್ತು. ಮೊದಲ ದಿನವೇ ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆಗಿದ್ರು. ಇದು ಬಿಗ್ ಬಾಸ್ ಕನ್ನಡ ಇತಿಹಾಸದಲ್ಲಿಯೇ ಮೊದಲಾಗಿತ್ತು. ಇನ್ನೇನು ಮೊದಲ ವಾರ ಮುಗಿದು ವೀಕೆಂಡ್ ಬಂದಾಗ ಎಲಿಮಿನೇಟ್ ಆಗಿದ್ದ ರಕ್ಷಿತಾ ಶೆಟ್ಟಿಯನ್ನ ಬಿಗ್ ಬಾಸ್ ಮನೆಯೊಳಗೆ ಕಳಿಸಿದ್ರು. ರಕ್ಷಿತಾ ಒಳಗೆ ಬರ್ತಿದ್ದಂತೆ ಇಬ್ಬರು ಸ್ಪರ್ಧಿಗಳು ಮನೆಯಿಂದ ಹೊರಬಂದಿದ್ದಾರೆ. ಇನ್ನು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಮೊದಲ ಎಲಿಮಿನೇಷನ್ ಡಬಲ್ ಆಗಲು ಕಾರಣವೂ ಇದೆ. ಸೀಸನ್ ಆರಂಭದಿಂದಲೇ ಬಿಗ್ ಬಾಸ್ ಸುಳಿವನ್ನ ನೀಡ್ತಿತ್ತು. ಬಿಗ್ ಬಾಸ್ ಮನೆಯಲ್ಲಿ ಫಿನಾಲೆ ಆಟ ಶುರುವಾಗಿ ನಲವತ್ತೆಂಟು ಗಂಟೆಗಳೇ ಆಗಿದೆ. ಆದರೆ ಮನೆಯ ಸದಸ್ಯರು ಮಾತ್ರ ಇನ್ನೂ ಅರಿವಿಲ್ಲದೆಯೇ ಇದ್ದಾರೆ ಎಂದಿದ್ರು. ಆದರೂ ಕೆಲ ಸ್ಪರ್ಧಿಗಳು ಸೈಲೆಂಟ್ ಆಗಿಯೇ ಇದ್ರು. ಅವರಲ್ಲಿ ಕರಿಬಸಪ್ಪ ಹಾಗೂ ಆರ್ ಜೆ ಅಮಿತ್ ಜೋಡಿ ಕೂಡ ಒಂದು. ಈ ಕಾರಣಕ್ಕೆ ಮನೆಯಲ್ಲಿ ಆಕ್ಟಿವಿಟಿಯೇ ಇಲ್ಲದಂತೆ ಇದ್ದ ಜೋಡಿಯನ್ನ ಮನೆಯಿಂದ ಹೊರಗೆ ಕಳಿಸಲಾಗಿದೆ. ಒಟ್ಟಾರೆ ಮೊದಲ ವಾರದಲ್ಲಿಯೇ ಇಬ್ಬರು ಸ್ಪರ್ಧಿಗಳು ಎಲಿಮಿನೇಟ್ ಆಗಿದ್ದರಿಂದ ಒಳಗಿರುವ ಸ್ಪರ್ಧಿಗಳಲ್ಲಿ ಭಯ ಹುಟ್ಟಿದೆ. ಮುಂದಿನ ವಾರವೂ ಇಬ್ಬರು ಸ್ಪರ್ಧಿಗಳು ಎಲಿಮಿನೇಟ್ ಆಗುವ ಎಲ್ಲಾ ಸಾಧ್ಯತೆಗಳೂ ಇವೆ. ಹೀಗಾಗಿ ಇನ್ನು ತಾನಾಯಿತು ತನ್ನ ಕೆಲಸ ಆಯಿತು ಅಂದುಕೊಂಡಿರುವ ಸ್ಪರ್ಧಿಗಳು ಎರಡನೇ ವಾರ ಹೇಗೆ ಆಟ ಆಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.